ರೈತರ ಬದುಕೇನಾಗಿದೆ, ಎಷ್ಟು ನೆಮ್ಮದಿಯಿಂದ ಇದೆ? ಒಬ್ಬ ರೈತ ಆಕ್ರೋಶದಿಂದ ಮಣ್ಣನ್ನು ತಿಂದ. ರೈತರ ಆತ್ಮಹತ್ಯೆ ಕುಕ್ ಕೇಳೋರು ಯಾರು?
ಅದರ ಮಧ್ಯದ ಎದ್ದೆದ್ದು ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ?
ಒಂದು ಸಾರಿ ರೈತನ ರಕ್ತವನ್ನು ಹಿಂಡಿ ಎಷ್ಟು ಜನ ಬದುಕೋದು ಸರ್? ಇಡೀ ವ್ಯವಸ್ಥೆ, ಇಡೀ ಸರ್ಕಾರ ಕಣ್ಮುಚ್ಚಿಕೂರ್ಬಾರ್ದು. ರೈತರಿಗೆ ಎಲ್ಲಿ ನ್ಯಾಯ ಕೊಡೋದು ಎಲ್ಲಿಂದ? ಇವತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆಯ ಹೊಟ್ಟೆಯನ್ನು ತುಂಬಿ ಈ ದೇಶದ ರೈತ ನೂರಿಪ್ಪತ್ತು ರಾಷ್ಟ್ರಗಳಿಗೆ ಅನ್ನವನ್ನು ಕೊಡ್ತಾ ಇದ್ದಾನೆ ಅನ್ನುವಂಥದ್ದು ನಮ್ಗೆ ಹೆಮ್ಮೆ. ಆದರೆ ರೈತರ ಬದುಕೇನಾಗಿದೆ, ಎಷ್ಟು ನೆಮ್ಮದಿಯಿಂದ ಇದೆ? ಪ್ರಮೋಷನ್ ಇಲ್ಲ ಅವರಿಗೆ, ಇನ್ಕ್ರಿಮೆಂಟ್ ಇಲ್ಲ, ಯಾವ್ದ್ಯಾವ್ದು ಇಲ್ಲ. ಮೊನ್ನೆ ದಿನ ಅಧ್ಯಕ್ಷರೇ, ತಾವು ನೋಡಿರ್ಬೋದು ಮೀಡಿಯಾದಲ್ಲಿ, ಒಬ್ಬ ರೈತ ಆಕ್ರೋಶದಿಂದ ಮಣ್ಣನ್ನು ತಿಂದ, ಮಣ್ಣನ್ನು ತಿಂದ. ಅದು ಮೀಡಿಯಾದಲ್ಲಿ ನಾವು ನೋಡಿದ್ವಿ, ಪತ್ರಿಕೆಯಲ್ಲಿ ಫೋಟೋ ಬಂದಿತ್ತು. ಯಾರಿಗೆ ಕೆಲವರಿಗೆ ಮನರಂಜನೆ ಆಗಿರ್ಬೋದು ಅದು, ಆದರೆ ಆ ಕೆಸರುಗದ್ದೆನಲ್ಲಿ ವ್ಯವಸಾಯ ಬದುಕು ಮಾಡಿ ಬಂದಿರತಕ್ಕಂಥ ನಮ್ಮಂಥವ್ರಿಗೆ ಹೊಟ್ಟೆ ಉರಿದೋಯ್ತು. ಒಂದು ಆಕ್ರೋಶ, ಅದು ಒಂದು ಹತಾಶೆ. ನನ್ನ ನನ್ನ ನನಗೆ ಯಾರೂ ಸಪೋರ್ಟ್ ಇಲ್ಲ, ನನಗೇನೂ ಇಲ್ಲ ಅನ್ನುವಂಥ ಒಂದು ಭಾವನೆ. ಇದಕ್ಕೆ ಸ ಸರ್ಕಾರ ಒಂದು ಆತ್ಮವಿಶ್ವಾಸವನ್ನು ತುಂಬುವಂಥ ಕೆಲಸ ಮಾಡಬೇಕು. ಅದಿಲ್ಲದೆ ಇದ್ರೆ ಇವತ್ತು ರಾತ್ ರೈತರ ಆತ್ಮಹತ್ಯೆ ಕುಕ್ ಕೇಳೋರು ಯಾರು? ನಾವೆಷ್ಟೋ ತಗೊಂಡೋಗಿ ಮನೆ ಬಾಗಿಲಿ ಒಂದು ಚೆಕ್ ಕೊಟ್ಬಿಡ್ತೀವಿ, ಐದು ಸಾವಿರದ ಐದು ಲಕ್ಷ ರೂಪಾಯಿದು ಒಂದು ಚೆಕ್ಕು, ಏನೋ ಒಳ್ಳೇದಾಗ್ಲಿ ಅಂತೇಳಿ ಹೇಳಿ. ಆದರೆ ಆ ಚೆಕ್ಕಿನಿಂದ ಆ ಮನೆತನ ಉದ್ಧಾರ ಆಗೋದಿಲ್ಲ. ಈ ಗೊಬ್ಬರದ ಸಮಸ್ಯೆ ಇವೆಲ್ಲವೂ ಕೂಡ ಈ ಒಂದು ವರ್ಷವೇ ಬಂದಿದ್ದಲ್ಲ, ಪ್ರತಿ ವರ್ಷವೂ ಬರ್ತದೆ. ನಾನು ಹೇಳೋದು ಮಾನ್ಯ ಸಚಿವರಲ್ಲಿ ಮತ್ತು ನಮ್ಮ ಅಧಿಕಾರಿಗಳಲ್ಲಿ, ನಾವು ಏಪ್ರಿಲ್ ಮೇ ತಿಂಗಳಲ್ಲಿ ಇದಕ್ಕೆ ಪ್ರಿಪೇರ್ ಆಗಬೇಕು, ರೆಡಿ ಇರಬೇಕು. ಆದರೆ ಈ ಸಾರಿ ನನಗೂ ಕೂಡ ಅರ್ಥ ಆಗುತ್ತೆ ಸರ್, ಮೇ ತಿಂಗಳಿಂದ ಮಳೆ ಶುರುವಾಯ್ತು. ಮಳೆ ಶುರು ಆಗ್ತಾ ಇದ್ದ ಹಾಗೇನೆ ಒಣ ಬೇಸಾಯದವರು ಬೇಸಾಯಕ್ಕೆ ಶುರು ಮಾಡ್ಕೊಂಡ್ಬಿಟ್ರು, ನೀರಾವರಿಯವರು ಬೇಸಾಯಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ನಮ್ಗೆ ಹಂತ ಹಂತವಾಗಿ ಗೊಬ್ಬರ ಬೇಕಾಗ್ತಿತ್ತು. ಆದ್ರೆ ಈ ಸಾರಿ ಎಕ್ದಮ್ ಅದು ಲೋಡ್ ಶುರುವಾಯ್ತು. ನನ್ಗೆ ಅರ್ಥ ಆಗ್ತದೆ. ಆದ್ರೆ ಅದನ್ನು ನಿಭಾಯಿಸುವ ಕೆಲಸವನ್ನು ನಾವು ಮಾಡಬೇಕು. ಈಗ ಗೊಬ್ಬರ ಬರಲಿಲ್ಲ, ನೀವು ಕೊಡ್ಲಿಲ್ಲ, ಬೇರೆ, ನೀವು ಸೆಂಟ್ರಲ್ ಕಡೆ ಬೆರಳು ತೋರಿಸುವಂಥದ್ದು, ನಾವು ನಿಮ್ಮ ಕಡೆ ಬೆರಳು ತೋರಿಸುವಂಥದ್ದು, ಇದು ಮಾಡ್ಬೋದು ನಾವು ರಾಜಕೀಯವಾಗಿ ಮಾಡ್ ಸರ್ ಮುಗಿಸ್ತೀನಿ ಸರ್, ಮುಗಿಸ್ತೀನಿ ಸರ್,
ಅಲ್ಲ ಅಲ್ಲ, ತ- ತ- ತಾವು ಈಲ್ಡಾದ್ರೆ ನೀ- ನೀವೇ ಅದಕ್ಕೆ ಇದನ್ ಮಾಡ್ಬೇಕು, ಸಮಸ್ಯೆ ಪರಿಹಾರ ಕಂಡುಹಿಡಿಬೇಕು.
ಹಂಪನಗೌಡರು ಮಾತಾಡ್ಲಿ ಅವರೇ,
ಸರ್ ಮುಗಿಸ್ತೀನಿ ಸರ್,
ಯಾಕಂದ್ರೆ
ಅವ್ರು ಮಾತಾಡ್ಲಿ, ಮುಗಿಸ್ಲಿ.
ಮುಗಿಸ್ತೀನಿ. ನಾನು ನಾನು ಪಾಲಿಟಿಕ್ಸಿಗೆ ಮಾತಾಡ್ತಾ ಇಲ್ಲ, ನಾನೊಬ್ಬ ರೈತ, ನಾನು
ಅಲ್ಲ
ಅಲ್ಲ, ನಾವೆಲ್ಲ ಅಂಕಿ ಸಂಖ್ಯೆನ ಕೊಡ್ತೇವೆ ನಿಮಗೆ.
ಪ್ರಾಮಾಣಿಕವಾಗಿ ಇಲ್ಲಿ ಮಾತಾಡ್ತಾ ಇದ್ದೀನಿ.
ಅಲ್ಲ ಅಲ್ಲ ರೀ,
ಇದು
ಸ್ವಲ್ಪ ವೇಟ್ ಮಾಡ್ರಿ, ಎಲ್ಲ ಅಂಕಿ ಸಂಖ್ಯೆ ಕೊಡ್ತೇವೆ.
ಈಗ ರಸಗೊಬ್ಬರಗಳು ಉತ್ಪಾದನೆ ಮಾಡಿಸ್ತಕ್ಕಂಥದ್ದೇ ಕೇಂದ್ರ ಸರ್ಕಾರ.
ಇಲ್ಲ ಹಂಪನಗೌಡ್ರೆ, ಕೇಂದ್ರನೂ ಮಾಡಲ್ಲ.
ನೀವು ಎರಡು ಕೋಟಿ ಎರಡು ಲಕ್ಷ ನಲ್ವತ್ಮೂರು ಮೆಟ್ರಿಕ್ ಟನ್ ಗೊಬ್ಬರನ ಸಪ್ಲೈ ಮಾಡೋದ್ರಲ್ಲಿ ಬರೀ ನಲವತ್ತೈದು ಸಾವಿರ ಕ್ವಿಂಟಲ್ ಸಪ್ಲೈ ಮಾಡಿದಿರಿ ಟನ್.
ವಿದೇಶದಿಂದ ತರಿಸ್ತೇವೆ, ಎಲ್ಲವನ್ನು ಕೇಂದ್ರ ತಯಾರು ಮಾಡೋದಿಲ್ಲ.
ಹಂಪನ್ಗೌಡ್ರೆ,
ಇವತ್ತು
ಹೆಂಗ್ ಮೀಟ್ ಔಟ್ ಮಾಡ್ತೀರಿ?
ಆ- ಆ ಸಮಸ್ಯೆಯನ್ನೇ ಚರ್ಚೆ ಮಾಡ್ಲಿಕ್ಕೆ ಹೇಗೆ ಬಗೆಹರಿಸಬಹುದು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಈಗ ಚರ್ಚೆ ಮಾಡುದು.
ಹಂಪನ್ಗೌಡ್ರೆ ದಯವಿಟ್ಟು
ಈಗ ಅದರ ಮಧ್ಯದ ಎದ್ದೆದ್ದು ಮಾ- ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ?
ಒಂದು ಸಾರಿಗ ನಾವೆಲ್ಲರೂ ಕೂಡ ಒಬ್ಬರ ಕಡೆ ಇನ್ನೊಬ್ರು ಬೆರಳು ತೋರಿಸೋದನ್ನ ಬಿಟ್ಟು ರೈತರಿಗೆ ಈಗ ಈಗ ಕ್ಷಣ ಈ ಕ್ಷಣದಲ್ಲಿ ಏನು ಮಾಡಬೇಕು ಅಂತೇಳಿ ಹೇಳಿ ಯೋಚನೆ ಮಾಡುವಂತ ಕೆಲಸ ಮಾಡಬೇಕು. ಒಂದು ಗೊಬ್ಬರ ಮತ್ತು ಕಳಪೆ ಗುಣಮಟ್ಟದ ಬೀಜ. ನಿಮಗೆ ಹೇಳ್ತೀನಿ ಸರ್, ಬೆಳಗಾವಿ ಜಿಲ್ಲೆಯಲ್ಲಿ ಎರಡು ಸಾವಿರ ಎಕರೆಯಲ್ಲಿ ಸೋಯಾಬೀನ್ ಬಿತ್ತಿದ್ದಾರೆ, ಮೊಳಕೆ ಬರಲಿಲ್ಲ. ಎರಡು ಸಾವಿರ ಎಕರೆಯಲ್ಲಿ, ಒಂದೆರಡಲ್ಲ. ಆಮೇಲೆ ಹಾವೇರಿ ಜಿಲ್ಲೆಯಲ್ಲಿ ಬ್ಯಾಡಗಿಯ ಭಾಗದಲ್ಲಿ ಮೆಣಸು ಬಿತ್ತಿದ್ದಾರೆ, ಅದು ಕಾಯಿ ಬರ್ಲಿಕ್ಕೆ ಶುರುವಾದ್ರ ಮೇಲೆ ಗೊತ್ತಾಗಿದೆ ಅದು ಕಳಪೆ ಬೀಜ ಅಂತ. ಯಾವನೋ ತಂದು ಮಾರಾಟ ಮಾಡಿದಾನೆ. ಇದ್ರ ಪರಿಣಾಮ ಏನಾಗಿದೆ, ಒಂದೊಂದು ನಷ್ಟ ಅಲ್ಲ ಅದು. ಅದನ್ನ ಬಿತ್ ಬಿತ್ತನೆ ಮಾಡಿದ್ರ ಮೇಲೆ ಗೊತ್ತಾಗಿದೆ, ಅದು ಗೊಬ್ಬರ ಹಾಕಿದಾನೆ. ಈಗ ಅದನ್ನು ಅಳಿಸಿ ಎರಡನೇ ಸರಿಗೆ ಮತ್ತೆ ಹಾಕ್ಬೇಕು ಗೊಬ್ಬರ, ಬೀಜ ಪುನಃ ಬೇಕಾಗುತ್ತೆ. ಈ ರೀತಿ ರೈತರನ್ನ ಯಾರು ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದಾರೆ, ಇವರಿಗೆ ಈಗ ಇರುವಂತ ಕಾನೂನುಗಳು ಸಾಕಾಗದೇ ಇದ್ರೆ ಇನ್ನಷ್ಟು ಬಿಗಿಯಾದಂಥ ಕಾನೂನುಗಳನ್ನ ಸರ್ಕಾರ ತರಬೇಕಾಗತ್ತೆ.
ಓಕೆ.
ಯಾಕಂದ್ರೆ ಈ ರೀತಿನಲ್ಲಿ ರೈತರಿಗೆ ದೋಖ ಮಾಡಿ ನಾವು ಹೆಂಗಾದ್ರೂ ಬದುಕಬಹುದು ಅಂತೇಳಿ ರೈತನ ರಕ್ತವನ್ನು ಹಿಂಡಿ ಎಷ್ಟು ಜನ ಬದುಕೋದು ಸರ್? ಎಷ್ಟು ಜನ ಬದುಕೋದು? ಪ್ರಾಣಿಗಳು, ಪಶು ಪಕ್ಷಿಗಳು ಎಲ್ಲವೂ ತಿಂತವೆ ರೈತ ಬೆಳೆದಿದ್ದು ಬೆಳೆ ಸಂದರ್ಭದಲ್ಲಿ. ಆದ್ರೆ ರೈತರು ರೈತರನ್ನ ಈ ವ್ಯಾಪಾರಿಗಳು ಅವರು ಇವರು ಇಷ್ಟು ಎಕ್ಸ್ಪ್ಲಾಯ್ಟೇಷನ್ ಮಾಡುವಾಗ ಇಡೀ ವ್ಯವಸ್ಥೆ, ಇಡೀ ಸರ್ಕಾರ ಕಣ್ಮುಚ್ಚಿ ಕೂರಬಾರ್ದು, ಹೋಗಿ ಹೇಳ್ಬೇಕು. ಇಲ್ಲಿ ನನಗೆ ಆಶ್ಚರ್ಯ ಆಗೋದು ಏನಂದ್ರೆ ಅಧ್ಯಕ್ಷರೇ, ಇವತ್ತು ಗೊಬ್ಬರ ಇಲ್ಲ ಅಂತ ಹೇಳ್ತಾ ಇದ್ವಿ. ಇದೆಲ್ಲಿ ನರಗುಂದ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಯೂರಿಯಾ ಗೊಬ್ಬರ ಇಲ್ಲ ಅಂತೇಳಿ ಹೇಳಿ ಒಂದ್ ಕಡೆ ಕೂತಿದ್ದಾರೆ ರೈತರು. ಮುನ್ನೂರು ಟನ್ ನಾಲ್ಕು ಜನ ಕೊಟ್ಟಿದ್ದಾರೆ. ಒಬ್ಬ ಅಂಗಡಿ ಮಾಲೀಕ ಮುನ್ನೂರು ಟನ್ನನ್ನ ನಾಲ್ಕು ಜನ ಕೊಟ್ಟಿದ್ದಾರೆ. ನಿಮ್ಮ ಅಧಿಕಾರಿಗಳು ಹೋಗಿ ಹಿಡ್ದಿದ್ದಾರೆ. ಅವ್ರು ಹಿಡಿದು ಅವನಿಗೆ ಹಿಡಿದು ಜೈಲಿ ಹಾಕ್ಬೇಕು. ಯಾಕೆ ಈ ಕೆಲಸ? ನಾಲ್ಕು ಜನರ ಹೆಸರಿನಲ್ಲಿ ಬಿಲ್ ಹಾಕಿ ಎಲ್ಲೋ ತಗೊಂಡೋಗಿ ಇಟ್ಟಿದ್ದಾನೆ, ಜಾಸ್ತಿ ರೇಟಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಇದನ್ನು ಎಲ್ಲರೂ ನಾವು ತಪ್ಪಿಸದೆ ಹೋದ್ರೆ ರೈತರಿಗೆ ಎಲ್ಲಿ ನ್ಯಾಯ ಕೊಡೋದು ಎಲ್ಲಿಂದ? ಹೀಗಾಗಿ ಇವತ್ತು ಅಧ್ಯಕ್ಷರೇ, ಡಿ ಎ ಪಿ ಮತ್ತು ಯೂರಿಯಾ ಇದು ಇವತ್ತು ನ್ಯಾನೋ ಟೈಪ್ ಕೂಡ ಬಂದಿದೆ, ಇವೆರಡೂ ಕೂಡ ಡಿ ಎ ಪಿ ಮತ್ತು ಯೂರಿಯಾ ನ್ಯಾನೋ ಬಂದಿದೆ. ಆದರೆ ರೈತರು ನಂಬ್ತಾ ಇಲ್ಲ, ಒಪ್ತಾ ಇಲ್ಲ. ನೀವು ಗೊಬ್ಬರ ಹಾಕಕ್ಕೆ ಪ್ರಾರಂಭ ಮಾಡಿದ್ದು ಮಾಡಿದಾಗ ನಾವೆಲ್ಲ ನನಗೆ ನಮ್ಗೆ ಗೊತ್ತೇ ಇರ್ತಿಲ್ಲ. ನಮ್ಮ ಜಮೀನಿಗೆ ಬಂದು ಗ್ರಾಮ ಸಹಾಯಕರು ನಿಂತು ಗೊಬ್ಬರ ಹಾಕಿಸ್ತಾ ಇದ್ರು. ನಮ್ಗೆ ಹಸಿರು ಹಸಿರಾಗಿ ಬೆಳೆದು ಅದ್ರ ಉದ್ದುದ್ದ ತೆನೆ ಬಿಟ್ಟಾಗ ನಮ್ಗೊಂದು ಭಾರಿ ಖುಷಿ ಆಗೋದು ಇದು, ಓ ಇದೇನು ಭಾರಿ ಪವಾಡ ನಡೀತಾ ಇದೆ ನಮ್ಮ ಜಮೀನಲ್ಲಿ ಅಂತ. ಇದನ್ನು ಕಲ್ಸಿದ್ರು ಸರ್. ನಮಗೆ ಈ ಕೆಮಿಕಲ್ fertilizer ಉಪಯೋಗವೇ ಗೊತ್ತಿರಲಿಲ್ಲ. ಈಗ ಒಂದು ಮೂವತ್ತು ವರ್ಷದಿಂದ ಎಲ್ಲಿ ಗೊತ್ತಿತ್ತು ನಮಗೆ? ನಮ್ಮ ಜಾನುವಾರು ಕೊಟ್ಟಿಗೆಗಳೇ ನಮ್ಮ ಗೊಗ್ಗು ಗೊಬ್ಬರದ ಕಾರ್ಖಾನೆಗಳಾಗಿತ್ತು ಅವತ್ತು. ನಮ್ಮ ಗೊಬ್ಬರವನ್ನು ನಾವು ಉತ್ಪಾದನೆ ಮಾಡ್ಕೊಂತಿದ್ವಿ, ನಮ್ಮ ಬೀಜವನ್ನು ನಾವು ಉತ್ಪಾದನೆ ಮಾಡ್ಕೊಂತಿದ್ವಿ, ಕಾಯಿ ಕೈ ಚಾಚ್ತಿರ್ಲಿಲ್ಲ.
ಈಗ ಏನ್ ಮಾಡ್ಬೇಕು ಸರ್?
ಆದ್ರೆ ಇವತ್ತು ದೇಶದ ರೈತರಿಗೆ ಜಾಸ್ತಿ ಎಲ್ಲ ಬೆಳೆಯುವಂಥ ಜನಸಂಖ್ಯೆಗೆ ಅನ್ನ ಕೊಡಬೇಕು. ನೀನು ಇದನ್ನು ಹೈಬ್ರಿಡ್ ಹೈಬ್ರಿಡ್ ತಳಿ ಹಾಕಪ್ಪ, ಬೀಜ ಹಾಕು, ಅದನ್ನು ಬೆಳೀಲಿಕ್ಕೆ ಹೈಬ್ರಿಡ್ ಗೊಬ್ಬರ ಹಾಕು, ಈ ಕೆಮಿಕಲ್ fertilizer, ಇವೆರಡು ಬೆಳೆದ್ರ ಮೇಲೆ ಹೈಬ್ರಿಡ್ ರೋಗ ಬಂತು, ಹೈಬ್ರಿಡ್ ವಿಷ ತಂದ್ವಿ, ವಿಷ ಹೊಡೆದ್ವಿ. ಇವತ್ತು ಎಲ್ಲದರ ಪರಿಣಾಮ ಏನಾಗಿದೆ, ಈ ಸಾರಿ ಒಂದು ಕ್ವಿಂಟಾಲ್ ಹಾಕದ ಜಾಗಕ್ಕೆ, ಒಂದು ಕ್ವಿಂಟಾಲ್ ಗೊಬ್ಬರ ಹಾಕೋ ಜಾಗಕ್ಕೆ ಅಧ್ಯಕ್ಷರೇ, ಮುಂದಿನ ಸಾರಿ ಒಂದೂವರೆ ಕ್ವಿಂಟಾಲ್ ಹಾಕ್ಬೇಕು, ಇಲ್ಲದ್ರೆ ಬೆಳೆ ಬರೋದಿಲ್ಲ. ಇದು ಇದನ್ನು ಎಲ್ಲಿ ತಗೊಂಡ ಮುಟ್ಸೋದು? ನಾವು ಕೂಡ ರೈತರಲ್ಲಿ ಜಾಗೃತಿ ನಿರ್ಮಾಣ ಮಾಡದೇ ಇದ್ರೆ, ಒಂದು ಸಾವಯವ ಗೊಬ್ಬ ಗೊಬ್ಬರವನ್ನು ಕೂಡ ಉಪಯೋಗಿಸ್ಲಿಕ್ಕೆ ರೈತರಿಗೆ ಹೇಳದೇ ಇದ್ರೆ, ನಮ್ಮ ಅರಣ್ಯ ಇಲಾಖೆ ಮಂತ್ರಿಗಳಿಲ್ಲೆಲ್ಲ ಇದ್ರು, ಅವ್ರು ಮೊನ್ನೆ ಒಂದು ಬಾಂಬ್ ಹಾಕ್ಬಿಟ್ರು, ಜಾನುವಾರುಗಳನ್ನ ನೀವು ಕಾಡಿಗೆ ಬಿಟ್ಟರೆ ಕೇಸ್ ಹಾಕ್ತೀವಿ ಅಂತ.
ನೆನಪು ಮಾತ್ರ.
ಹಾಗಾಗಿ ಜಾನುವಾರು ಕಟ್ಟೋದು ಮರ್ತು ಬಿಟ್ಟಿದ್ದಾರೆ ಈಗ ಜನ.